ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀಮದ್ ಉಜ್ಜಯಿನಿ ಜಗದ್ಗುರು ಸದ್ಧರ್ಮ ಸಿಂಹಾಸನ ಶಾಖಾ ಮಠವಾಗಿರುವಂತಹ ಬೀದರ್ ಜಿಲ್ಲೆ ಬೀದರ್ ತಾಲೂಕಿನ ಚಾಂಬೋಳ ಗ್ರಾಮದ ಶ್ರೀ ಗುರು ರುದ್ರಮುನೀಶ್ವರ ಸಂಸ್ಥಾನ ಹಿರೇಮಠದ ಪೂಜ್ಯ ಶ್ರೀ ಮುರುಗೇಂದ್ರ ಮಹಾದೇವರ ಗುರುಪಟ್ಟಾಧಿಕಾರ ಮಹೋತ್ಸವದ ಇಂದಿನ ಪಾವನ ಸನ್ನಿಧಾನವನ್ನು ವಹಿಸಿರುವಂತಹ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಹಿರಿಯ ಪೂಜ್ಯರಾದಂತಹ ಹೆಡಗಾಪುರ ಶ್ರೀಗಳವರಿಗೂ, ಸಿಡುಗುಪ್ಪ ಶ್ರೀಗಳವರಿಗೂ ಮತ್ತು ಎಲ್ಲ ಕಾರ್ಯಕ್ರಮದ ರೂವಾರಿಗಳಾಗಿ ಅತ್ಯಂತ ಪ್ರೀತಿ, ಶ್ರದ್ಧೆ, ವಿಶ್ವಾಸದಿಂದ ಕುಮಾರೇಶ್ವರ, ಹಾನಗಲ್ ಕುಮಾರೇಶ್ವರರ ತತ್ವದಂತೆ ಈ ಕಾರ್ಯಕ್ರಮವನ್ನು ಏರ್ಪಡಿಸಲು ತನು ಮನ ಧನದಿಂದ ಸೇವೆಯನ್ನು ಮಾಡಿರುವಂತಹ ಹಿರ್ನಾಗಮ ಪೂಜ್ಯರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪೂಜ್ಯರಿಗೆ ವಂದಿಸಿ, ಇಂದಿನ ಪವಿತ್ರ ಸಮಾರಂಭ ನೋಡಿದಾಗ ಬಹಳ ಸಂತೋಷ ಅನಿಸ್ತಾ ಇದೆ. ಯಾಕೆಂದರೆ 12ನೇ ಶತಮಾನದಲ್ಲಿ ಬಾಳಿ ಬೆಳಗಿ ಹೋಗಿರುವಂತಹ ಅಲ್ಲಮ ಪ್ರಭುಗಳು ಸುಂದರವಾದಂತಹ ಒಂದು ತಮ್ಮ ವಚನದಲ್ಲಿ ಒಂದು ಮಾತನ್ನು ಬರಿತಾ ಇದ್ದಾರೆ. 1 ಕೋಟಿ ವರ್ಷ ಮಹಾಯೋಗವ ಮಾಡಿದ ಫಲವು, 1 ಕೋಟಿ ವರ್ಷ ಮಹಾಯೋಗವ ಮಾಡಿದ ಫಲವು ಒಂದು ದಿನ ಶ್ರೀ ಗುರುಲಿಂಗ ಜಂಗಮ ಧ್ಯಾನಕ್ಕೆ ಸರಿಯಲ್ಲ ನೋಡ, ಸರಿಯಲ್ಲ ನೋಡ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನಂದ್ರ, 1 ಕೋಟಿ ವರ್ಷ ಮಹಾಯೋಗ ಮಾಡಿದ ಫಲ ಒಂದು ದಿನ ಜಗದ್ಗುರು ಮಹಾಸನ್ನಿಧಿಯವರ ಮುಖವನ್ನು ನೋಡಿ, ಅವರ ದರ್ಶನ ಮಾಡಿ, ಪಾದಕ್ಕೆ ದರ್ಶನ ಮಾಡಿದಾಗ ಕೋಟಿ ವರ್ಷದ ಫಲ ನಮಗೆ ಚಾಂಬೋಳ ಗ್ರಾಮದ ಎಲ್ಲ ಭಕ್ತಾದಿಗಳಿಗೆ ಸಿಗ್ತಾ ಇದೆ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಅಂತಹ ಪವಿತ್ರ ಪ್ರಸಂಗದಲ್ಲಿ ತಾವೆಲ್ಲರೂ ಕೂಡ ಇಂದಿನ ಪಟ್ಟಾಧಿಕಾರ ಮಹೋತ್ಸವದ ಈ ಪರ್ವಕಾಲದಲ್ಲಿ ಭಾಗಿಯಾಗಿದ್ದೀರಿ. ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ಆಶೀರ್ವಾದವನ್ನು ನೀಡಲಿಕ್ಕೆ ತಮ್ಮೆಲ್ಲರಿಗೂ ಕೂಡ ಇವತ್ತು ಇಂದು ಆಶೀರ್ವಾದ ನೀಡಲಿಕ್ಕೆ ಬಂದಿದ್ದಾರೆ. ಆದರೆ ಚಾಂಬೋಳ ಮಠದ ಇತಿಹಾಸವನ್ನು ನೋಡಿದಾಗ ಭವ್ಯ ಪರಂಪರೆಯನ್ನು ಹೊಂದಿರುವಂತಹ ಮಠಗಳ ಸಾಲಿನಲ್ಲಿ ಯಾವುದಾದ್ರೂ ಮಠ ಇದ್ರೆ ಅದು ಚಾಂಬೋಳ ಹಿರೇಮಠ ಎನ್ನುವಂತಹ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಇಂತಹ ಪವಿತ್ರ ಮಠಕ್ಕೆ ಲಿಂಗೈಕ್ಯರಾಗಿರುವಂತಹ ರುದ್ರಮುನಿ ಶಿವಾಚಾರ್ಯರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಚಾಂಬೋಳ ಗ್ರಾಮಕ್ಕೆ ಬಂದು ತನು ಮನ ಧನದಿಂದ ಶ್ರದ್ಧೆಯಿಂದ ಸೇವೆಯನ್ನು ಸಲ್ಲಿಸಿ ಅವರು ಎಂತಹ ಒಂದು ಶಕ್ತಿಯನ್ನು ಪಡೆದಿದ್ರು ಅಂದ್ರೆ, ಹಾನಗಲ್ಲದ ಮಹಾಯೋಗಿಯಾಗಿರುವಂತಹ ಗುರುಕುಮಾರೇಶ್ವರರ ಆಧ್ಯಾತ್ಮದ ದಿವ್ಯ ಶಕ್ತಿಯನ್ನು ಪಡೆದಂತಹ ಅನೇಕ ಮಹಾಪೂಜ್ಯರಲ್ಲಿ ಬೀದರ್ ಜಿಲ್ಲೆಯಲ್ಲಿ ರುದ್ರಮುನಿ ಶಿವಾಚಾರ್ಯ ಒಬ್ಬರು ಕೂಡ ಆಗಿ ಹೋಗಿದ್ದಾರೆ. ಅಂತಹ ರುದ್ರಮುನಿ ಶಿವಾಚಾರ್ಯರ ಭೌತಿಕವಾಗಿರುವಂತಹ ದೇಹ ಇಂದಿಲ್ಲ. ಅವರು ಗದ್ದಿಗೆಯಲ್ಲಿ ತಲ್ಲೀನರಾಗಿದ್ದಾರೆ. ಅವರ ದೇಹ ಹೋಗಿರಬಹುದು. ರುದ್ರಮುನಿ ಶಿವಾಚಾರ್ಯರನ್ನು ತಾವೆಲ್ಲರೂ ಕೂಡ ಕಂಡಿದ್ದೀರಿ, ದರ್ಶನ ಮಾಡಿದ್ದೀರಿ, ಆಶೀರ್ವಾದ ಪಡೆದಿದ್ದೀರಿ. ಇಂದು ಅವರ ಭೌತಿಕವಾಗಿರುವಂತಹ ದೇಹ ಇಂದು ಚಾಂಬಾಳದಲ್ಲಿ ನಮಗೆ ಕಾಣ್ತಾ ಇಲ್ಲ. ಆದರೂ ಕೂಡ ಅವರ ಆಧ್ಯಾತ್ಮದ ಜ್ಞಾನ ಶಕ್ತಿ, ಅವರ ದಿವ್ಯ ಶಕ್ತಿಯನ್ನ ನಾವು ಯಾರಲ್ಲಿ ಕಾಣ್ತಾ ಇದ್ದೇವೆ ಅಂತಂದ್ರೆ ಪೂಜ್ಯ ಮುರುಗೇಂದ್ರ ಮಹಾದೇವರಲ್ಲಿ ನಾವು ಕಾಣ್ತಾ ಇದ್ದೀವಿ ಅನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀವಿ. ಒಬ್ಬ ಸ್ವಾಮೀಜಿಯವರಾಗಿ ಹಿರ್ನಾಗ ಪೂಜ್ಯರಿಗೆ ಧನ್ಯವಾದವನ್ನು ನಾನು ಅರ್ಪಿಸ್ತಾ ಇದ್ದೇನೆ. ಚಾಂಬೋಳ್ ಮಠಕ್ಕ ಎಂಥವರನ್ನು ಇವತ್ತು ಉತ್ತರಾಧಿಕಾರಿಯನ್ನಾಗಿ ಪಟ್ಟಾಧಿಕಾರ ಮಾಡ್ತಾ ಇದ್ದಾರಂದ್ರ, ಒಬ್ಬ ವ್ಯಕ್ತಿ, ಒಬ್ಬ ಸ್ವಾಮೀಜಿಯವರು ಹೇಗಿರ್ಬೇಕು, ಅವರಲ್ಲಿ ಅಸ್ಖಲಿತ ವಾಣಿ ಇರಬೇಕು, ಸ್ಫುರದ್ರೂಪಿಯಾಗಿರ್ಬೇಕು, ಇಷ್ಟಲಿಂಗದ ಅನುಸಂಧಾನದ ಆಗಿರ್ಬೇಕು. ಅದೇ ರೀತಿಯಲ್ಲಿ ಎಲ್ಲ ಭಕ್ತರನ್ನ ಅಪ್ಪಿಕೊಳ್ಳುವಂತಹ ಕ್ರಿಯೆ ಯಾರಲ್ಲಿ ಇರ್ತಾ ಇದೆಯಲ್ಲ, ಅದೇ ಅವರೇ ನಿಜವಾದ ಸ್ವಾಮೀಜಿ ಅನ್ನುವಂಥ ಮಾತನ್ನು ಅನುಭವದಿಂದ ಹೇಳ್ತಾ ಇದ್ದಾರೆ. ಯಾಕೆಂದರೆ ಸ್ವಾಮಿ ಎನ್ನುವಂತಹ ಶಬ್ದದಲ್ಲಿ ಅರ್ಥ ಅಡಗಿದೆ. ಸ್ವಾಮಿ ಅಂದ್ರೆ ಇದರ ಅರ್ಥ ಏನು? ಅಮಿ ಅಂದ್ರೆ ಜಗತ್ತು, ಅಮಿ ಅಂದ್ರೆ ಜಗತ್ತು, ಸ್ವ ಅಂದ್ರೆ ನನ್ನದು. ಜಗತ್ತಿನ ಎಲ್ಲಾ ಬಾಂಧವರು, ಎಲ್ಲಾ ಮತದವರು, ಎಲ್ಲಾ ಪಂಥದವರು ನನ್ನವರು ಎನ್ನುವಂಥ ಭಾವನೆಯನ್ನು ಇಟ್ಕೊಂಡು ಯಾರು ಹೋಗ್ತಾ ಇದ್ದಾರಲ್ಲ, ಅವರೇ ನಿಜವಾದ ಗುರುಗಳು, ಅವರೇ ಮುರುಗೇಂದ್ರ ದೇವರು ಎನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀರಿ. ಅಂಥವರ ಪಟ್ಟಾಧಿಕಾರ ಮಹೋತ್ಸವಕ್ಕ ಚಾಂಬೋಳ್ ಮಠದ ಮೂಲ ಪೀಠಾಧೀಶರಾಗಿರ್ತಕ್ಕಂಥ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರು ಬಂದಿದ್ದಾರೆ. ಜಗದ್ಗುರುಗಳು ಕರ್ನಾಟಕದಲ್ಲಿ ಬಹಳ ಜನ ಇರಬಹುದು, ಆದರೆ ನಿಜವಾದ ಜಗದ್ಗುರುಗಳು ಯಾರು ಎನ್ನುವಂಥ ಮಾತನ್ನ ಹುಬ್ಬಳ್ಳಿಯ 3000 ಮಠದ ಜಗದ್ಗುರು ಗಂಗಾಧರ ರಾಜಯೋಗೇಂದ್ರ ಮಹಾಸ್ವಾಮೀಜಿಯವರು, ವಿರಕ್ತ ಪೀಠಾಧೀಶದ ಜಗದ್ಗುರುಗಳವರು ಜಗದ್ಗುರುಗಳ ಬಗ್ಗೆನೇ ಒಂದು ಪೂರ್ಣಜ್ಞ ವಚನದಲ್ಲಿ ಬರೀತಾ ಇದ್ದಾರೆ. ಜಗದ ಗುರುವೆಂಬುವರು ಜಗದೊಳಗೆ ತುಂಬಿಹರು, ಜಗದ ಗುರು ಎಂಬುವರು ಜಗದೊಳಗೆ ತುಂಬಿಹರು, ಜಗದ ಗುರು ಎನಿಸಿ ಜಗಕ್ಕೆ ಬೆಳಕೀವವರು ಜಗದೊಳಗೆ ಎಷ್ಟು ಜನ ಪೂರ್ಣಜ್ಞ, ಎಷ್ಟು ಜನ ಪೂರ್ಣಜ್ಞ ಅನ್ನುವಂಥ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದರೆ ನಮಗೆ ಬಹಳ ಖುಷಿ ಆಗ್ತದೆ. ಉಜ್ಜಯಿನಿ ಪೀಠದ ಇತಿಹಾಸದಲ್ಲಿಯೇ ಅಸ್ಖಲಿತ ವಾಣಿಯಿಂದ, ಅತ್ಯಂತ ಮಧುರತೆಯಿಂದ, ಪ್ರೀತಿಯಿಂದ ಎಲ್ಲರನ್ನ ಅಪ್ಪಿಕೊಂಡು ತಮ್ಮ ದಿವ್ಯ ಶಕ್ತಿಯಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಆಧ್ಯಾತ್ಮದ ದಿವ್ಯ ಜ್ಯೋತಿಯಾಗಿ ಯಾರಾದರೂ ಬೆಳಗ್ತಾ ಇದ್ದಾರೆ, ಆ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಗಳು ಬೆಳಗ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಯಾಕೆಂದರೆ ಅವರ ಮುಖವನ್ನು ನೋಡಿದಾಗ, ಅವರ ಪಾದ ಸ್ಪರ್ಶ ಮಾಡಿದಾಗ, ಅವರ ಆಶೀರ್ವಾದವನ್ನು ಪಡೆದಾಗ ನಿಮ್ಮೆಲ್ಲರ ಪಾಪ ಕರ್ಮಗಳ ನಿವಾರಣೆ ಆಗ್ತಾ ಇದ್ದಾವೆ. ಹೆಂಗ್ರಿ ಅಂತ ಕೇಳಿದಾಗ, ಒಂದು ಕೋಣೆಯಲ್ಲಿ ಸಾವಿರ ಸಾವಿರ ವರ್ಷಗಳಿಂದ ಕತ್ತಲೆ ಇದ್ರೂ ಕೂಡ ಒಂದು ಚಿಕ್ಕ ದೀಪವನ್ನು ಹಚ್ಚಿದ, ಕಡ್ಡಿ ಕೊರೆದು ಚಿಕ್ಕ ದೀಪ ಹಚ್ಚಿದಾಗ ಹೆಂಗೆ ಬೆಳಕಾಗ್ತಾ ಇದೆಯಲ್ಲ, ಅದೇ ರೀತಿಯಲ್ಲಿ ನಿಮ್ಮಲ್ಲಿ ಏನಾದ್ರೂ ಕೂಡ ಕರ್ಮಕಠತನದಿಂದ, ನಿಮ್ಮಲ್ಲಿರ್ತಕ್ಕಂಥ ಅಜ್ಞಾನದಿಂದ, ಕಂಟಕದಿಂದ ಏನಾದರೂ ತಾಪತ್ರ ಇದ್ದಾಗ ಅವರ ಕೃಪಾಶೀರ್ವಾದದಿಂದ ಒಂದೇ ಒಂದು ಕ್ಷಣದಲ್ಲಿ ಅದೆಲ್ಲ ನಾಶವಾಗ್ತಾ ಇದೆ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಅನುಭಾವಿಗಳು ಹೇಳ್ತಾ ಇದ್ದಾರೆ. ಯಾಕೆಂದ್ರ ಪೂಜ್ಯರ ಪಾದಕ್ಕೆ ಯಾಕೆ ನಮಸ್ಕಾರ ಮಾಡ್ಬೇಕಂದ್ರ, ಪ್ರಭಾತೆ ಜಂಗಮೇ ದೃಷ್ಟೇ ಕೋಟಿ ಲಿಂಗಸ್ಯ ದರ್ಶನಂ, ಲಲಾಟೆ ಚರಣ ಮಧ್ಯೆ ತು ಕೋಟಿ ಕರ್ಮ ವಿನಶ್ಯತಿ, ಕೋಟಿ ಕರ್ಮ ವಿನಶ್ಯತಿ ಅನ್ನುವ ತತ್ವದಂತೆ ಶ್ರೀಗಳ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡಿದ್ರ ಕೇವಲ ಒಂದು ಲಿಂಗದ ದರ್ಶನ ಅಲ್ಲ, ಕೋಟಿ ಲಿಂಗದ ದರ್ಶನವಾದಂತೆ ಎನ್ನುವಂತ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಅದು ಹೇಗ್ರಿ ಅಂತ ಕೇಳಿದಾಗ, 11 ವರ್ಷದ ಚಿಕ್ಕ ಬಾಲಕ ಒಂದು ಕೆರೆಯ ಸಮೀಪಕ್ಕೆ ಹೋಗ್ತಾ ಇದ್ದಾನೆ. ಕೆರೆಯ ಸಮೀಪಕ್ಕೆ ಹೋಗಿ ಸುಂದರವಾಗಿರುವಂತಹ ಕಮಲದ ಹೂಗಳನ್ನು ನೋಡ್ತಾ ಇದ್ದಾನೆ. ಕಮಲದ ಹೂವಿನಲ್ಲಿ ಒಂದು ಮೊಗ್ಗನ್ನ ಕೈಯಾಗಿ ತೆಗೆದುಕೊಂಡು ಬಂದು ಮನೆಯಾಗ ಬಂದು ಸುಂದರವಾದಂತಹ ಬೆಳ್ಳಿಯ ತಾಟಿನಲ್ಲಿ ಕಮಲದ ಮೊಗ್ಗನ್ನು ಇಡ್ತಾ ಇದ್ದಾನೆ. ಕಮಲದ ಹೂವಿನ ಮೊಗ್ಗನ್ನಿಟ್ಟು ಪೂಜೆ ಮಾಡ್ತಾ ಇದ್ದಾನೆ, ಆರತಿ ಬೆಳಗ್ತಾ ಇದ್ದಾನೆ, ಟೆಂಗ್ ಹೊಡಿತಾ ಇದ್ದಾನ. ಅಂತಹ ಸಂದರ್ಭದಲ್ಲಿ, ಹೇ ಹೂವೇ, ನೀನು ಅರಳಬೇಕು, ಅರಳಬೇಕು, ಕಮಲದ ಹೂವೇ ನೀನು ಅರಳಬೇಕಂತ ಸ್ವಲ್ಪ ಕೂಡ್ರಿ ಸರ್. ಹೂವಿಗ ಹೇಳ್ತಾ ಇದ್ದಾನೆ 11 ವರ್ಷದ ಹುಡುಗ, ಹೇ ಕಮಲದ ಹೂವೇ ನೀನು ಅರಳಬೇಕು, ಅರಳಬೇಕಂತ ತಿಳ್ಕೊಂಡು ಹೇಳಿದಾಗ ಚಿಕ್ಕ ಕಮಲದ ಹೂವು ಹೇಳ್ತಾ ಇದ್ದೆ, ಹುಡುಗ ನೀನು ಭಕ್ತಿಯಿಂದ ನನ್ನ ಪೂಜಾ ಮಾಡಿರ್ಬೋದು, ಮಂಗಳಾರತಿ ಮಾಡಿರ್ಬೋದು, ಟೆಂಗ್ ಹೊಡೆದಿರ್ಬೋದು, ಬೆಳ್ಳಿಯ ತಾಟಿನಲ್ಲಿಯೂ ಕೂಡ ನನ್ನನ್ನು ಇಟ್ಟಿರ್ಬೋದು, ಆದರೂ ಕೂಡ ನಾನು ಅರಳುವುದಿಲ್ಲ. ಆದರೆ ನಾನು ಅರಳಬೇಕಾದ್ರೆ ಒಂದು ಕ್ಷಣ ಕೇವಲ 5 ನಿಮಿಷ ಸೂರ್ಯನ ಕಿರಣವಿದ್ದಾಗ ನಾನು ಮಾತ್ರ ಅರಳುತ್ತೀನಿ ಎನ್ನುವಂತ ಮಾತನ್ನ ಕಮಲದ ಹೂವು ಹೇಳ್ತಾ ಇದ್ದೆ.
ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಜವಾಗಿ ನಮ್ಮ ಜೀವನದಲ್ಲಿ ಎಷ್ಟೇ ಆಯುಷ್ಯ, ಅಂತಸ್ತು, ಐಶ್ವರ್ಯ, ಬೆಳ್ಳಿ, ಬಂಗಾರ ಏನೆಲ್ಲ ಗಳಿಸಿದ್ರು ಕೂಡ ನಮ್ಮ ಜೀವನ ಉದ್ಧಾರ ಆಗ್ಬೇಕಾದ್ರೆ ಶ್ರೀ ಗುರುವಿನ ಹಸ್ತವನ್ನಿಟ್ಟಾಗ ಮಾತ್ರ ನಮ್ಮ ಜೀವನ ಉದ್ಧಾರ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂದಿನ ಪವಿತ್ರ ಪ್ರಸಂಗದಲ್ಲಿ ಪೂಜ್ಯರು ಹೇಳಿದರು, 13 ದಿನಗಳವರೆಗೆ ಮಹಾದಾಸೋಹಿ ಕಲಬುರಗಿ ಶರಣಬಸವೇಶ್ವರ ಪುರಾಣವನ್ನ ನಮ್ಮ ಶಂಭುಲಿಂಗ ಶಾಸ್ತ್ರಿಗಳು ರಟಗಲವರು ಹೇಳಿದ್ದಾರೆ. ನಮ್ಮ ಭಾಗದಲ್ಲಿ ಬಹಳಷ್ಟು ಶರಣರಾಗಿ ಹೋಗಿರಬಹುದು, ಆದರೆ ಕಲಬುರಗಿ ಶರಣಬಸವೇಶ್ವರರಿಗೆ ವಿಶೇಷವಾದಂಥ ಒಂದು ಸ್ಥಾನದ. ಯಾಕೆ ಅಂತಂದ್ರ ಅವರು ಗೃಹಸ್ಥರಾಗಿದ್ದರು. ಗೃಹಸ್ಥರಾದ್ರೂ ಕೂಡ ಇಬ್ಬರು ಲಗ್ನ ಆಗಿದ್ರು. ಇಬ್ಬರಿಗೆ ಅವರು ಶರಣಬಸವೇಶ್ವರರು, ಮಹಾದಾಸೋಹಿ ಶರಣಬಸವೇಶ್ವರರು ಇಬ್ಬರಿಗೆ ಲಗ್ನ ಆದ್ರೂ ಕೂಡ ಅವ್ರು ಹೆಂಗಿದ್ರು ಅಂದ್ರೆ ಸಂಸಾರ ಬಿಟ್ಟಿದ್ದರು, ಸಂಸಾರ ಬಿಟ್ಟಿದ್ದರು. ಅದೇ ಹೆಂಗ್ರಿ ಇಬ್ಬರಿಗೆ ಲಗ್ನ ಆಗ್ಯಾರ, ಮಕ್ಕಳಿದ್ದು ಎಲ್ಲ ಇತ್ತು, ಅವ್ರು ಶರಣರು ಹೆಂಗಾದ್ರು ಸಂಸಾರ ಹೆಂಗ್ ಬಿಟ್ರಿ, ಹೆಂಗ್ ಬಿಟ್ಟಾರ ಅಂತ ಹೇಳ್ತೀರಿ ಅಂತ ಪ್ರಶ್ನೆ ಮಾಡ್ಬೋದು. ಆದರೆ ಕಲಬುರಗಿ ಶರಣಬಸವೇಶ್ವರರು ನಿಜವಾಗಿ ಸಂಸಾರ ಬಿಟ್ಟಿದ್ರು. ಹೆಂಗ ಸಂಸಾರ ಬಿಟ್ಟಿದ್ರು ಅಂದ್ರ, ಜೀವನದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ಎರಡು ಸಂಸಾರಗಳು ಇರ್ತಾ ಇದ್ದಾವೆ. ಯಾವ ಅಂದ್ರ, ನಾನು ಎನ್ನುವುದು ಒಂದು ಸಂಸಾರ, ನನ್ನದು ಎನ್ನುವುದು ಒಂದು ಸಂಸಾರ. ನಾನು ಮತ್ತು ನನ್ನದು ಎನ್ನುವಂತ ಅಹಂಕಾರವನ್ನು ಯಾರು ಬಿಡ್ತಾ ಇದ್ದಾರಲ್ಲ ಅವರೇ ನಿಜವಾದ ಶರಣರು, ಅವರೇ ಮಹಾದಾಸೋಹಿ ಕಲಬುರಗಿ ಶರಣಬಸವೇಶ್ವರರು ಎನ್ನುವಂತ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ 13 ದಿನಗಳ ಪರ್ಯಂತರವಾಗಿ ಮಹಾದಾಸೋಹಿ ಶರಣಬಸವೇಶ್ವರರ ಪುರಾಣವನ್ನು ಕೇಳಿದ್ದೀರಿ. ಸಂಸಾರದಲ್ಲಿದ್ರೂ ಕೂಡ ಗುರುಲಿಂಗ ಜಂಗಮ ಧ್ಯಾನವನ್ನು ಮಾಡಿದಾಗ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಪ್ರಸಂಗದಲ್ಲಿ ಚಾಂಬೋಳ ಗ್ರಾಮ ಮತ್ತೆಲ್ಲ ಗ್ರಾಮದ ಅನೇಕ ಭಕ್ತಾದಿಗಳು ತಾಯಂದಿರು ಬಂದಿಲ್ಲಿ ಕುಂತೀರಿ. ಆದರೆ ಇದರಿಂದ ಏನು ಫಲ ಸಿಗ್ತಾ ಇದೆ ಅನ್ನುವಂಥ ಮಾತನ್ನ ಅನುಭವಗಳು ಕೇಳಿದಾಗ ಕನ್ನಡದ ಕವಿ ಒಂದು ಕಡೆ ಬಹಳ ಚಂದ ಬರಿತಾ ಇದ್ದಾನೆ. ನೀವೇನು ಈ ಪಟ್ಟಾಧಿಕಾರ ಮಹೋತ್ಸವದ ಪವಿತ್ರ ಪರ್ವಕಾಲದಲ್ಲಿ ಬಂದು ಆಸೀನರಾಗಿದ್ದೀರಿ, ಕುಂತಿದ್ದೀರಲ್ಲ, ನಿಮಗೇನು ಸಿಗ್ತಾ ಇದೆ ಅನ್ನುವಂಥ ಮಾತನ್ನ ಕನ್ನಡದ ಕವಿ ಬರಿತಾ ಇದ್ದಾನ. ಸಂತರ ಸಂಘದಲ್ಲಿ ಕಳೆದಂತಹ ಒಂದು ಕ್ಷಣ, ಸಂತರ ಸಂಘದಲ್ಲಿ ಕಳೆದಂತಹ ಒಂದು ಕ್ಷಣ ಪ್ರಾರ್ಥನೆ ಮತ್ತು ಪೂಜೆಯಲ್ಲಿ ಕಳೆದಂತ 100 ವರ್ಷಗಳಿಗಿಂತ ಶ್ರೇಷ್ಠ, 100 ವರ್ಷಗಳಿಗಿಂತ ಶ್ರೇಷ್ಠ. ಸಂತರ ಸಂಘದಲ್ಲಿ ನಾವು ಜೀವನವನ್ನು ಕಳೆದಾಗ 100 ವರ್ಷದ ಫಲ ಸಿಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ, ಭಕ್ತಿ, ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಅನೇಕ ತಾಯಂದಿರು ನೀವೆಲ್ಲ ಬಂದಿರಿ. ನೀವೆಲ್ಲ 16 ಸೋಮವಾರ ವ್ರತ ಮಾಡ್ತೀರಿ, ದೇವಿ ವ್ರತ ಮಾಡ್ತೀರಿ, ಶುಕ್ರವಾರ ಪೂಜಾ ಮಾಡ್ತೀರಿ. ನಮ್ದೇನು ಅಭ್ಯಂತರ ಇಲ್ಲ. ಶುಕ್ರವಾರ ಪೂಜಾ ಮಾಡ್ರಿ, 16 ಸೋಮವಾರ ವ್ರತ ಮಾಡ್ರಿ, ಮಹಾಲಕ್ಷ್ಮಿ ಪೂಜಾ ಮಾಡ್ರಿ. ಏನೆಲ್ಲ ಮಾಡಿದ್ರು ಕೂಡ ಮನೆಯಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿ ಹೊರಗಡೆ ಹೆಣ್ಣು ಮಗಳಾಗಿರ್ತಕ್ಕಂಥ ಒಬ್ಬ ಭಿಕ್ಷುಕಿ ಬಂದಾಗ ಆಕೆಗೆ ಒಂದು ತುತ್ತು ರೊಟ್ಟಿ ಕೊಡಲಾರದೆ ನೀವು 100 ಸಲ ಪೂಜೆ ಮಾಡಿದ್ರು ನಿಮಗೆ ದೇವರ ದೇವಿಯ ಆಶೀರ್ವಾದ ಆಗುವುದಿಲ್ಲ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಿಜವಾಗಿ ಜೀವಂತವಾಗಿರ್ತಕ್ಕಂಥ ಬಡವರು, ದಲಿತರು, ದೀನರು, ಅಂಧರು, ಅನಾಥರು, ಅವರಿಗೆ ಯಾರು ಸಹಾಯ ಮಾಡ್ತಾ ಇದ್ದೀರಿ, ಅವರಿಗೆ ಪ್ರಸಾದವನ್ನು ಯಾರು ಕೊಡ್ತೀರಿ, ಅವ್ರಿಗೆ ಹೊಟ್ಟೆ ತುಂಬ ಯಾರು ಊಟ ಮಾಡಿಸ್ತಾ ಇದ್ದೀರಲ್ಲ, ಆಗ ಮಾತ್ರ ನಿಮಗೆ ದೇವಿಯ ಆಶೀರ್ವಾದ ಆಗ್ತಾ ಇದೆ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಇಲ್ಲಿ ಪ್ರತಿಯೊಂದು ಮಠದಲ್ಲಿ, ಅನೇಕ ಅನುಭಾವಿಗಳ ಮಠದಲ್ಲಿ, ಸಂತರಲ್ಲಿ ನೀವೆಲ್ಲ ದಾಸೋಹವನ್ನು ನೋಡ್ತಾ ಇದ್ದೀರಿ. ಯಾಕೆ ದಾಸೋಹ ಮಾಡ್ತಾ ಇದ್ದಾರೆ? ಈಗೆಲ್ಲ ಪ್ರಸಾದವನ್ನು ಸ್ವೀಕಾರ ಮಾಡಿ ಅಲ್ಲಿ ಕುಂತೀರಿ. ಪ್ರಸಾದದಲ್ಲಿ ಎಂತಹ ಒಂದು ಶಕ್ತಿ ಇದೆ ಅಂದ್ರೆ, ಕನ್ನಡದ ಒಬ್ಬ ಶ್ರೇಷ್ಠ ಕವಿ ತನ್ನ ಗ್ರಂಥದಲ್ಲಿ ಬರಿತಾ ಇದ್ದಾನ, ಕೈಯಿಂದ ಎಸೆದ ಕಲ್ಲು 100 ಫೀಟ್ ದೂರ ಹೋಗಿ ಬೀಳುತ್ತದೆ, ಬಂದೂಕಿನಿಂದ ಹೊರಟ ಗುಂಡು 1 ಕಿಲೋಮೀಟರ್ ದೂರ ಹೋಗಿ ಬೀಳುತ್ತದೆ, ಫಿರಂಗಿಯಿಂದ ಹೊರಟ ಬೆಂಕಿಯ ಉಂಡೆ 5 ಕಿಲೋಮೀಟರ್ ದೂರ ಹೋಗಿ ಬೀಳುತ್ತದೆ. ಆದರೆ ಹಸಿದು ಬಂದಂತಹ ಒಬ್ಬ ಬಡವರಿಗೆ ಕೊಟ್ಟಿರ್ತಕ್ಕಂಥ ರೊಟ್ಟಿಯ ತುಂಡು ಸ್ವರ್ಗದ ಬಾಗಿಲವರೆಗೆ ಮುಟ್ಟುತ್ತದೆ, ಸ್ವರ್ಗದ ಬಾಗಿಲವರೆಗೆ ಮುಟ್ಟುತ್ತದೆ. ದಾಸೋಹದಲ್ಲಿ ಅಂತಹ ಅದ್ಭುತವಾಗಿರುವಂತಹ ಶಕ್ತಿ ಇದೆ. ಅಂತಹ ದಾಸೋಹ ಪರಂಪರೆಯನ್ನು ಹೊಂದಿರತಕ್ಕಂಥ ಸಂಸ್ಕೃತಿ ಯಾವುದಾದ್ರೂ ಧರ್ಮದಲ್ಲಿದ್ದರೆ ಅದು ವೀರಶೈವ ಧರ್ಮದಲ್ಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂದಿನ ಪಟ್ಟಾಧಿಕಾರ ಮಹೋತ್ಸವವನ್ನು ತಾವೆಲ್ಲರೂ ಕೂಡ ಪ್ರೀತಿ, ಭಕ್ತಿ, ವಿಶ್ವಾಸದಿಂದ ಚಾಂಬೋಳ ಗ್ರಾಮದ ಎಲ್ಲ ಭಕ್ತಾದಿಗಳು ಮಾಡ್ತಾ ಇದ್ದೀರಿ. ಯಾಕೆಂದ್ರೆ ಪೂಜ್ಯರು ಎಲ್ಲವನ್ನ ತ್ಯಾಗ ಮಾಡಿ ಇವಾಗ ಅವ್ರ ತಾಯಿಯವರು ಬಂದು ಎಲ್ಲ ಅರ್ಪಣೆ ಮಾಡ್ತಾ ಇದ್ರು ಅವ್ರಿಗೆ ಪೂಜ್ಯರಿಗೆ. ಎಲ್ಲ ಮನೆ, ಮಠ, ಅಕ್ಕ, ತಂಗಿ, ಬಂಧು ಬಳಗ ಎಲ್ಲ ಬಿಟ್ಟು ಚಾಂಬೋಳ ಗ್ರಾಮದ ಎಲ್ಲ ಭಕ್ತರ ಸೇವೆಯಲ್ಲಿ, ದೇವರ ಸೇವೆಯಲ್ಲಿ ಅವರು ಈಗಾಗಲೇ ಅನೇಕ ವರ್ಷಗಳಿಂದ ಪ್ರವಚನವನ್ನು ಮಾಡಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ನೀವೆಲ್ಲ ಹ್ಯಾಂಗ್ ನೋಡ್ಬೇಕಂದ್ರ, ಮಗನ ತೂಗೀರು ಭಕ್ತರು, ಮಗನ ತೂಗೀರು, ಅಗಜ ತನಗೆ ಮರಿಹಾಲಿಲ್ಲ ಎಂದು ಧರೆಗೆ ಕಳಿಸಿದರು ಪುತ್ತಲ ಎನ್ನುವ ಹಾಗೆ ನಿಮ್ಮೆಲ್ಲರ ಮಗನಂತೆ ಬಹಳ ಪ್ರೀತಿಯಿಂದ ನೋಡ್ಕೊಂಡ್ರೆ ನಿಮಗೆ ದೇವರ ಆಶೀರ್ವಾದ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಿಜವಾಗಿ ಶಿವನಿಗಿಂತಲೂ ಕೂಡ ಶಿವಶರಣರು ಶ್ರೇಷ್ಠ ಎನ್ನುವಂಥ ಮಾತನ್ನ ಅನುಭಾವಿಗಳು ಹೇಳುವ ಹಾಗೆ, ಭಾರತ ದೇಶದ ಒಬ್ಬ ಸಂತರು ಆಲದ ಮರದ ಕೆಳಗಡೆ ಕೂತ್ಕೊಂಡು ಧ್ಯಾನವನ್ನ ಮಾಡ್ತಾ ಇದ್ರು. ಧ್ಯಾನ ಮಾಡುವಂತ ಸಂದರ್ಭದಲ್ಲಿ ಗ್ರಾಮದೆಲ್ಲ ಭಕ್ತಾದಿಗಳು ಬಂದು ಶ್ರೀಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ರು, ನಮಸ್ಕಾರ ಮಾಡ್ತಾ ಇದ್ರು. ಆಗ 21 ವರ್ಷದ ಯುವಕ ಪೂಜ್ಯರಿಗೆ, ಸಂತರಿಗೆ ಕೇಳ್ತಾ ಇದ್ದಾನೆ, ಅಪ್ಪೋರೆ ನಿಮ್ಮ ಪಾದಕ್ಕೆಲ್ಲರೂ ಬಂದು ನಮಸ್ಕಾರ ಮಾಡ್ತಾರೆ, ಆದ್ರೆ ನೀವ್ಯಾರು ಪೂಜೆ ಮಾಡ್ತೀರಿ, ನೀವ್ಯಾರು ಪೂಜೆ ಮಾಡ್ತೀರಿ ಅಂತ ಕೇಳಿದಾಗ ಭಾರತ ದೇಶದ ಸಂತ ಹೇಳ್ತಾ ಇದ್ದಾನ, ನೋಡ್ತಮ್ಮ, ನನ್ನ ಪಾದಕ್ಕೆ ಅವ್ರು ನಮಸ್ಕಾರ ಮಾಡ್ಬೋದು, ಆದ್ರೆ ನಾನು ಯಾರು ಪೂಜೆ ಮಾಡ್ತೀನಿ ಅನ್ನುವಂಥ ಮಾತನ್ನ ಅವರು ಪೂಜೆ ಮಾಡುವಂತ ಪೂಜೆಯ ಕೋಣೆಗೆ ಕರೆದುಕೊಂಡು ಹೋಗಿ ಒಂದು ಕುಂಕುಮ ಡಬ್ಬಿಯನ್ನು ತೋರಿಸ್ತಾ ಇದ್ದಾರ. ಅದ್ರಲ್ಲಿ ಏನಿರ್ತದಂದ್ರ ರೋಡಿನ ಮೇಲಿರುವಂತ ಮಣ್ಣಿರ್ತದೆ, ಮಣ್ಣು.
ಆಗ ಬಹಳ ಲಕ್ಷ ಕೊಟ್ಟು ಕೇಳಿ, ಸಂತರು ಹೇಳ್ತಾ ಇದ್ದಾರೆ, ನಾನು ಯಾರು ಪೂಜೆ ಮಾಡ್ತೀನಿ ಅಂದ್ರೆ ನನ್ನ ಮೇಲೆ ಪ್ರೀತಿ, ಭಕ್ತಿ, ಶ್ರದ್ಧೆ, ವಿಶ್ವಾಸವನ್ನು ಯಾರು ಇಟ್ಟಿದ್ದಾರಲ್ಲ ಅಂತಹ ಭಕ್ತರ ಪಾದದ ಧೂಳಿಯನ್ನು ನಾನು ಪೂಜೆ ಮಾಡ್ತೀನಿ ಅನ್ನುವಂಥ ಮಾತನ್ನು ಭಾರತ ದೇಶದ ಒಬ್ಬ ಸಂತ ಹೇಳ್ತಾ ಇದ್ದಾನೆ. ಅದಕ್ಕಾಗಿ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ಅನನ್ಯಾಸ್ ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮ ವಹಾಮ್ಯಹಂ ಎನ್ನುವ ಹಾಗೆ ನಿಮ್ಮೆಲ್ಲರ ಯೋಗಕ್ಷೇಮ ನೋಡ್ತಕ್ಕಂಥ ಒಂದು ಶಕ್ತಿ ಸದ್ಗುರುವಿನಲ್ಲಿ ಇರ್ತಾ ಇದೆ. ಆ ದಿಶೆಯಲ್ಲಿ ನೀವೆಲ್ಲರೂ ಕೂಡ ಪ್ರೀತಿ ಭಕ್ತಿಯಿಂದ ಜೀವನವನ್ನು ಸಾಗಿಸಿದಾಗ ನಿಮ್ಮೆಲ್ಲರ ಜೀವನ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವೇನಾದರೂ ಎರಡು ಮಾತುಗಳನ್ನು ಇಲ್ಲಿ ಆಡ್ತಾ ಇದ್ರೆ ಅದು ಹಾರಕೂಡ ಮಠದ ಅಧಿಕಾರಿಯಾಗಿ ಆಡ್ತಾ ಇಲ್ಲ, ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರ ಪಾದದ ಸೇವಕರಾಗಿ ಎರಡು ಮಾತುಗಳನ್ನು ಹೇಳಿವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಮುಕ್ತಾಯ.
ಹಾರಕೂಡದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಜೋರಾದ ಚಪ್ಪಾಳೆ ತಟ್ಟುತ್ತಾ ಪರಮಪೂಜ್ಯರಿಗೆ ಧನ್ಯವಾದ ತಿಳಿಸೋಣ. ಜಗದ್ಗುರು ಮಹಾಸನ್ನಿಧಿಯವರ ಅಪ್ಪಣೆ ಆಗಿದೆ. ಎಲ್ಲರೂ ಸ್ವಲ್ಪ ಶಾಂತ ರೀತಿ 1 ಗಂಟೆ ಕಾಲ ಸಮಾಧಾನದಿಂದ ಕೂತ್ಕೊಳ್ಬೇಕು. ನೀವು ಕೂಡದೆ ಒಂದು ದೊಡ್ಡ ತಪಸ್ಸು. ಇವತ್ತ ಸಮಾಧಾನದಿಂದ ಯಾರು ಕೂಡ್ತೀರಿ ಅವರ ಬದುಕು ಬಂಗಾರ ಆಗುತ್ತ. ನೀವು ಒಂದು ಗಂಟೆ. ಇದೀಗ ನಮ್ಮ ಶೇಳಗಿಯ ಶ್ರೀಗಳಿಗೆ ಜಗದ್ಗುರು ಮಹಾಸನ್ನಿಧಿಯವರಿಂದ ಆಶೀರ್ವಾದ.